ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ ಹಾಗೂ ದಮನಿತರ ಸಂಘಟನೆಯಿಂದ ಜಂಟಿ ಸುದ್ದಿಗೋಷ್ಠಿ. ಬೇತಮಂಗಲ ಪಂಚಾಯಿತಿ, ವೆಂಗಸಂದ್ರ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿದ್ದು, ತಾಲೂಕು ಪಂಚಾಯಿತಿ ಮಾತ್ರ ಕಂಡು ಕಾಣದ ರೀತಿ ವರ್ತಿಸುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ ಕೆಆರ್ಎಸ್ ಸಂಘಟನೆಯ ಜಿ ಚಿಕ್ಕನಾರಾಯಣ. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿ ನೇತೃತ್ವ ವಹಿಸಿ ಮಾತನಾಡಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ, ಕೆಜಿಎಫ್ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮಗಳ ವಿರುದ್ಧ, ಅದರಲ್ಲೂ ಬೇತಮಂಗಲ ಪಂಚಾಯಿತಿ, ವೆಂಗಸಂದ್ರ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿದ್ದು, ತಾಲೂಕು ಪಂಚಾಯಿತಿ ಮಾತ್ರ ಕಂಡು ಕಾಣದ ರೀತಿ ವರ್ತಿಸುತ್ತಿದ್ದು, ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಿಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 47ರಲ್ಲಿ 7 ಎಕರೆ ಕೃಷಿ ಭೂಮಿ ಇದ್ದು, ಭೂ ಪರಿವರ್ತನೆ ಮಾಡದೆ ಬೃಹದಾಕಾರ ವಾಣಿಜ್ಯ ಸಂಖ್ಯೆಯ ಕಲ್ಯಾಣ ಮಂಟಪ, ಇತರೆ ಬೃಹದಾಕಾರ ಬಂಗಲೆ ನಿರ್ಮಾಣವಾಗುತ್ತಿದ್ದು, ಪಂಚಾಯಿತಿಯಲ್ಲಿ ಯಾವುದೇ ಅನುಮತಿ ಪಡೆದಿರುವುದಿಲ್ಲ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಮ್ಮಕ್ಕು ಸಹ ಇದ್ದು, ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ದಿನಾಂಕ 22ನೇ ತಾರೀಕು ತಾಲೂಕು ಪಂಚಾಯಿತಿ ಅಭಿವೃದ್ಧಿಯ ಕಚೇರಿ ಎದುರು ತಮಟೆ ಚಳುವಳಿ ನಡೆಸಿ ಲೋಕಾಯುಕ್ತರಿಗೆ ದೂರು ನೀಡಲು ಹಾಗೂ ಕೂಡಲೇ ಅಕ್ರಮವಾಗಿ ನಿರ್ಮಾಣಗೊಂಡ ಬೃಹದಾಕಾರ ಬಂಗಲೆ ಮತ್ತು ಮೊಳಕೆಗಳನ್ನ ಕೂಡಲೇ ಈ ಸಂದರ್ಭದಲ್ಲಿ ಹೇಳಿದರು.
ನನ್ನ ಕಲಿಕಾ ಗುರುಗಳು, ನನ್ನ ಹೋರಾಟದ ಬೆಳಕು, ನಾನು ಕಂಡಂತ ಬೆಳಕು ಅಂತ ಹೇಳಿದ್ರೆ ಹೋರಾಟದ ಹಾದಿಯ ಬೆಳಕನ್ನು ಕಂಡಿರ್ತಕ್ಕಂಥದ್ದು ನನ್ನ ಗುರುಗಳಿಂದ. ಅಂತ ಹೋರಾಟದ ಬೆಳಕು ಕಿರಣವಾಗಿರ್ತಕ್ಕಂಥ ನನ್ನ ದಿವಂಗತ ಜಗದೀಶ್ ಶಂಕರಣ್ಣವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಮೂರು ಸಂಘಟನೆ ಸಹ, ನಮ್ಮ ಮೂರು ಸಂಘಟನೆ ಗುರುಗಳೇ ಅಂತ ನಾನು ಭಾವಿಸ್ತೀನಿ. ಅವರಿಗೆ ನಾವು ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಪ್ರಜಾ ವಿಮೋಚನಾ ಚಳುವಳಿ ಸಂಸ್ಥೆ ಹಿನ್ನೆಲೆ ಏನಂತ ಹೇಳಿದ್ರೆ, ಮೊದಲಿಗೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳ ವಿರುದ್ಧ ನಾವು ತಾಲೂಕು ಪಂಚಾಯತಿ ಕೆಜಿಎಫ್ ರವರ ಕಚೇರಿ ಮುಂದೆ ಒಂದು ಧರಣಿಯನ್ನು ನಾವು ಹಮ್ಮಿಕೊಳ್ಳಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಪ್ರಸ್ತುತವಾಗಿ ನಾವು ಇವತ್ತು ಬಹಿರಂಗ ಏನಾಗಿದೆ ಅಂತ ಬಿಟ್ಟು ಹೇಳಿದ್ರೆ, ಕೆಜಿಎಫ್ ತಾಲೂಕಿನ ಬೇತಮಂಗಲ ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಒಳಪಟ್ಟ ಗೋಸಿನ ಕೆರೆಯ ಅಂಗಳವನ್ನು ಸಂಪೂರ್ಣವಾಗಿ ಕೆಲವು ಹಣವನ್ನು ಹೊಂದಿರತಕ್ಕಂಥ ಬಲಾಢ್ಯರು ಇವತ್ತು ದಿವಸ ಕೆರೆಯ ಅಂಗಳವನ್ನು ಫುಲ್ಫಿಲ್ ಮಾಡಿದ್ದಾರೆ. ಫುಲ್ಫಿಲ್ ಮಾಡಿ ಆ ಫಿಲ್ಲಿಂಗ್ಸ್ ಎಲ್ಲ ಟೋಟಲಿ ಫಿಲ್ಲಿಂಗ್ ಮಾಡಿ ಅಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತು ದಿವಸ ರಾಜಾರೋಷವಾಗಿ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಗಡಿ ಮಾಡ್ಕೊಂಡು ವ್ಯಾಪಾರನ ಮಾಡ್ತಿದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ವ್ಯಾಪಾರ ಇಟ್ಟು ಇವತ್ತು ದಿವಸ ಸರಕು ಸಾಗಾಣಿಕೆಗಳು ಬೇರೆ ಕಡೆ ತರಿಸ್ಕೊಂತಾರೆ, ಇವರು ಕಳಿಸ್ತಾರೆ, ಇವರು ವ್ಯಾಪಾರ ಮಾಡ್ತಾರೆ. ವ್ಯಾಪಾರದ ವಹಿವಾಟಿನ ಕುತ್ಕೊಂಡು ಇವತ್ತು ದಿವಸ ಮಾಡ್ತಾರೆ. ಅದಕ್ಕೆ ಈಗ ಹಾಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೋ ಮಂಜುನಾಥ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಂಜುನಾಥ್ ಈಗಾಗಲೇ ಲೋಕಾಯುಕ್ತರ ಬಲೆಗೆ ಬಿದ್ದು ಅವರು ಅಮಾನತಾಗಿ ಮತ್ತೆ ಬೇತಮಂಗಲ ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಂಜುನಾಥ್ ರವರು ಇವತ್ತಿನ ದಿವಸ ಅವರ ಸೇವಾ ಅವಧಿಯಲ್ಲಿ ಸುಮಾರು ಈ ಖಾತೆಗಳನ್ನ ಅನಧಿಕೃತವಾದಂತಹ ನಿರ್ಮಾಣ ಮಾಡತಕ್ಕಂತ ಬಡಾವಣೆಗಳಿಗೆ ಇವರೇ ಪ್ರೇರೇಪಕರು. ಇವರೇ ಈ ಖಾತೆಗಳನ್ನು ಮಾಡ್ತಾ ಇದ್ದಾರೆ. 15 ಜನ ಹಣಕಾಸಿನ ಹೊಂದಿರತಕ್ಕಂಥ ಅನುದಾನಗಳು ಬೀದಿ ದೀಪಗಳ ವೆಚ್ಚ, ಆಟ ಚಲಿತಕ್ಕಂಥ ಸುಮಾರು ಹಣವನ್ನ ಕಬಳಿಸಿದ್ದಾರೆ. ಜೊತೆಗೆ ಈ ಒಂದು ಮಂಜುನಾಥ್ ಅವರು ಪಂಚಾಯಿತಿಗೆ ಸಂಬಂಧಪಟ್ಟಂತ ಅಂಗಡಿ ಮಳಿಗೆಗಳ ಹಣವನ್ನು ಯಾವ ಖಾತೆಗೆ ಬರ್ಸಿದ್ದಾರೆ, ತುಂಬಿದ್ದಾರೆ ಅಂತ ಗೊತ್ತಿಲ್ಲ. ಅದು ಕೂಡ ನಮ್ಮ ಅವಕಾಶ ಈ ಸಂದರ್ಭದಲ್ಲಿ ದಾಖಲೆಗಳಿದೆ. ದಾಖಲೆಗಳಿಂದ ನನ್ನ ಅವರನ್ನು ಆಪಾದನೆ ಮಾಡ್ತಾರೆ. ಅದು 100% ದಾಖಲೆಗಳನ್ನ ಆಧರಿಸಿ ನಾನು ಈ ದಿವಸ ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತೇನೆ. ಜೊತೆಗೆ ಅದೇ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಬೆಂಗಸಂದ್ರ, ಇದನ್ನ ನಾನು ಮಾಡ್ತಿರೋದು ಎರಡು ಗ್ರಾಮ ಪಂಚಾಯತ್ಗಳನ್ನು ಸೇರಿ ನಾನು ತಾಲೂಕು ಪಂಚಾಯತಿ ಕೇಶವಪುರ ಅವರ ಕಾರ್ಯಾಲಯದಿಂದ ನಾನು ಗಣಿ ಮಾಡ್ತಾ ನಾನು ಇದ್ದೀನಿ.
Incoming call from Panami TV identified by
ಅದು Vengasandra ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ 46, ಸರ್ವೆ ನಂಬರ್ 46 ಹುಡುಗೇನಹಳ್ಳಿ, ಕೇಸಂಬಳ್ಳಿ ಹೋಬಳಿ, ಅದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ 7 ಎಕರೆ 20 ಗುಂಟೆ ಜಮೀನಿದೆ. ಬಟ್ ಗ್ರೀನ್ ಲ್ಯಾಂಡ್, ವಿತೌಟ್ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಲ್ಯಾಂಡ್, ಯಾವುದೇ ರೀತಿಯಾದ ಭೂ ಪರಿವರ್ತನೆಯಾಗದೆ ಅಲ್ಲಿ ಈಗ ವರ್ಗಾವಣೆಯಾಗಿರ್ತಕ್ಕಂಥ ನಾಗವೇಣಿರವರ ಪ್ರೇರಣೆಯೊಂದಿಗೆ ಮತ್ತು ಅವರ ಕುಮ್ಮಕ್ಕಿನೊಂದಿಗೆ ಮತ್ತು ವರ್ಗಾವಣೆ ಆದಂತಹ ಅಕ್ರಮ ಪಾಷ, corrupted person ಆಗಿ DC, very corrupted person. ಆ DC ಅವರ ಸೇವಾವಧಿಯಲ್ಲಿ ಶೇಖ್ ಅಹಮದ್ ಬಿನ್ ಶೇಖ್ ಅನ್ವರ್ ಅವರು ಇವತ್ತಿನ ದಿವಸ ಒಂದು ಮಾವಿನ ತೋಪು, ಅದು ಗ್ರೀನ್ ಲ್ಯಾಂಡ್, ಗ್ರೀನ್ ಲ್ಯಾಂಡ್ ಹಾಹಾಕಾರದ ಬಂಗಲೆ, ಆಸ್ಪತ್ರೆ ಅಂತ ಹೇಳ್ತಂದ್ರೆ ಜೊತೆಗೆ ಅದರ ಕೆಳಗಡೆ ಕಲ್ಯಾಣ ಮಂಟಪ ಅಂತ ಮಾಡ್ತಾರೆ. ಇದಕ್ಕೆ ಇದುವರೆಗೂ ವೆಂಕಟೇಶ್ವರ ಗ್ರಾಮ ಪಂಚಾಯಿತಿಯಾದ ಅಭಿವೃದ್ಧಿ ಅಧಿಕಾರಿಗಳಾದ ವೈಶಾಲಿ ಅವರು ಯಾವುದೇ ರೀತಿಯಾದಂತಹ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ನಾವು ಸಂಬಂಧಪಟ್ಟಂತ ಕೆಜಿಎಫ್ ತಾಲೂಕಿನ ಯುವ ವೆಂಕಟೇಶ್ ಅವರ ಗಮನಕ್ಕೆ ತಂದು, ಯುವ ವೆಂಕಟೇಶ್ ಅವರು ನಾನು ಅದನ್ನು ಕಡಿವಾಣ ಹಾಕ್ತೀನಿ ಅಂತ ಭರವಸೆಯನ್ನು ಕೊಟ್ಟರು. ಅವರ ಭರವಸೆ ಮೇಲೆ ನಾನು ಇದುವರೆಗೂ ಅವರ ವಿರುದ್ಧವಾಗಿ ಯಾವುದೇ ತಮಟೇಶ್ವರಗಳಾಗಲಿ, ಇನ್ನೊಂದು ಸಾಂಕೇತಿಕವಾದ ಧರಣಿಗಳಾಗಲಿ ಯಾವುದು ನಾವು ಮಾಡಲಿಕ್ಕೆ ಮುಂದಾಗಲಿಲ್ಲ. ಕಾರಣ ಏನಂತಂದ್ರೆ, ನಮ್ಮ ಯುವ ವೆಂಕಟೇಶ್ ಅವರು ಹೇಳ್ಬೇಕಂತಂದ್ರೆ, ಈಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ರವಿಕುಮಾರ್ ಅಂತ very better man, very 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 better man ನಮ್ಮ ಇವರು ವೆಂಕಟೇಶನ್ ಅವರು. ಯಾಕಂದ್ರೆ ಅದು ನಾವು ಮುಗಿದ ನಂತರ ನಾವು ಕೆಜಿಎಫ್ ತಾಲೂಕು ಗ್ರಾಮ ಪಂಚಾಯತಿಯ ತಾಲೂಕು ಪಂಚಾಯತಿ ಕಾರ್ಯಾಲಯದಿಂದ ರಂಗಸಂದ್ರ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥದ್ದು ಶೇಖ್ ಅಹಮದ್ ಅವ್ರು ಏನಿದ್ದಾರೆ ಗ್ರೀನ್ ಲ್ಯಾಂಡ್, ಅದು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು, ಡೆಮಾಲಿಷ್ ಕೂಡ ಮಾಡಬೇಕು, ಕಟ್ಟಡವನ್ನು ತೆರವಿಸಬೇಕು. ಇಲ್ಲಾಂದ್ರೆ ವೈಶಾಲಿ ಅವರ ವಿರುದ್ಧ ನಾವು ನಮ್ಮ ಹೋರಾಟವನ್ನ ನಿಗದಿಪಡಿಸಿದ್ವಿ. ಅದು ಸೂಕ್ತವಲ್ಲದ ಸ್ಥಳ, ಅದು ಅರ್ಹವಾದ ಸ್ಥಳ. ಸರ್ಕಾರ ಗ್ರಾಮೀಣ ಭಾಗದ ಪ್ರದೇಶದವರಿಗೆ ಅರ್ಹವಾದ ಆಸ್ಪತ್ರೆ ಇದು ಕೂಡ ನನ್ನ ಭಾವನೆ. ಆದ ಕಾರಣ ಅದು ಮುಗಿದ ನಂತರ ಬಂಗಾರಪೇಟೆ ತಾಲೂಕಿನಲ್ಲಿ ಬಹುತೇಕ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ನಡೆದಿರ್ತಕ್ಕಂಥ ಹಗರಣಗಳಲ್ಲಿ ಯಥೇಚ್ಛವಾಗಿ ನಡೆದಿರ್ತಕ್ಕಂಥ ಹಗರಣಗಳು ನಮ್ಮ ಕಾಗಲಿ ಗ್ರಾಮ ಪಂಚಾಯತಿ, ಕಾಗಲಿ ಗ್ರಾಮ ಪಂಚಾಯತಿ ನಡೆದಿರ್ತಕ್ಕಂಥ ಹಗರಣಗಳನ್ನ ಒಂದೊಂದಾಗಿ ಅಂಕಿಅಂಶಗಳ ಪ್ರಕಾರವಾಗಿ ನಾವು ಕರಪತ್ರದಲ್ಲಿ ಮುದ್ರಿಸಿದ್ವಿ. ಕರಪತ್ರದಲ್ಲಿ ಮುದ್ರಿಸಿದ್ವಿ. ಆಲಿ ರವಿಕುಮಾರ್ ಅವರ ಯಾವ ಏನಿಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ತುಂಬಾ ಧೈರ್ಯವಾಗಿ ರಾಜಾರೋಷವಾಗಿ ದಿವಸ ಲಕ್ಷಾಂತರ ಸಾವಿರಾರು ಈ ಖಾತೆಗಳನ್ನು ಮಾಡ್ತಾರೆ. ಒಂದು ನರೇಗಾ ಯೋಜನೆಗಳಿಗೆ ಕೇವಲ ಆ ಎಸ್ಟಿಮೇಟ್ಗೆ ನಕ್ಷೆ ತಯಾರು ಮಾಡುವಂತ ನಕ್ಷೆಗೆ, ಆ ನಕ್ಷೆ ಅಂದ್ರೆ ಆ ಎಸ್ಟಿಮೇಟ್ ಕಾಪಿಗೆ ಎಲ್ಲ ಒಂದೊಂದು ಗ್ರಾಮ ಪಂಚಾಯತ್ ಎಷ್ಟು ಎಸ್ಟಿಮೇಟ್ ಹೋದ್ರು ಅಷ್ಟೊಂದು 25,000 ರೂಪಾಯಿಗಳ ನಿಗದಿಪಡಿಸಿದ್ರು. ನನಗೆ ಎಂತ ವಿಪರ್ಯಾಸ. ರವಿಕುಮಾರ್ ಬಹಳ ಧೈರ್ಯವಾಗಿ ಮಾಡ್ತಾ ಇದ್ದಾರೆ, ಆದ್ರೂ ಮಾಡ್ಲಿ. ಆದ್ರೆ ಮುಂದಿನ ದಿನಗಳಲ್ಲಿ ರವಿಕುಮಾರ್ ಅಷ್ಟು ಅನುಭವಿಸುತ್ತಾಗಿದೆ. ಯಾಕೆ ಇವ ರವಿಕುಮಾರ್ ಇವರು ವೆಂಕಟೇಶಪ್ಪನವರು ಅನುಭವಿಸಲಿಲ್ವಾ? ಈಗ ಬಿಟ್ಟಿರ್ಬೋದು, ಈಗಿರ್ಬೋದು. ರಾಜಾರೋಷ ಮಾಡ್ತಕ್ಕಂಥ ರವಿಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಾದಿರ್ತಕ್ಕಂಥ ಯಾವ ರೀತಿ ಕಾದಿದೆ ಗೊತ್ತಿಲ್ಲ. ಸಂಘ ಸಂಸ್ಥೆಗಳು ಕಾದು ಸುಮ್ಮನೆ ಇದ್ದಾರೆ ಅಂತ ಕೂಡ ತಿಳ್ಕೊಂಡಿರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಗಳ ಹಾವ ಭಾವಗಳಲ್ಲಿ ಏನಿದೆ ಅನ್ನೋದನ್ನ ಹೋರಾಟದ ಮೂಲಕ ಮುಂದಿನ ದಿನಗಳಲ್ಲಿ ಈಗ ಕಡಿಮೆ ಇರ್ಬೋದು, ಈಗಿಲ್ಲ, ಈಗ ಮಾಡದೇ ಇರ್ಬೋದು. ಆದ್ರೂ ಮುಂದಿನ ದಿನಗಳಲ್ಲಿ ರವಿಕುಮಾರ್ ಅವರ ಹಗರಣಗಳನ್ನ ಬಿತ್ತುವಂತ ಕೆಲಸಗಳನ್ನ ಮಾಡ್ತಾರೆ. ಅವ್ರು ಏನು ಮಾಡಿದರು, ಅವ್ರು ಮಾಡಿರ್ತಕ್ಕಂಥದ್ದು ನಾವು ಬೆಳೆಯ ಮೂಲಕ, ಅಂದ್ರೆ 6 ವರ್ಷದ ಬೆಳೆ ಅಂತೀವಿ, ಅವ್ರು ಮಾಡಿರ್ತಕ್ಕಂಥ ನಾವೆಲ್ಲ ಕಡೆ ಬಿತ್ತನೆ ಮಾಡ್ಕೊಂಡು ಬರ್ತೀವಿ, ಬಿತ್ತುತ್ತೀವಿ. ಪ್ರತಿಯೊಂದು ಸಂಘಟನೆ ಅವರು ಮಾಡಲಿ ಮತ್ತು ಅಧಿಕಾರಿಗಳು ಕೂಡ ತನಿಖೆ ಮಾಡಬೇಕು. ನಾವು ಈ ಸಂದರ್ಭದಲ್ಲಿ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮದ ಮೂಲಕ ನಾವು ಮೊದಲು ಕೆಜಿಎಫ್ ತಾಲೂಕಿನ ಸೋಮವಾರದಂದು ಕೆಜಿಎಫ್ ತಾಲೂಕಿನ ಸೋಮವಾರ ಮಂಗಳವಾರ ಮಂಗಳವಾರದಂದು ಬರುವಂತಹ ವಾರ ಮಂಗಳವಾರದಂದು ನಾವು ಕೆಜಿಎಫ್ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಮುಗಿಸಿ, ತದನಂತರದ ದಿನಗಳಲ್ಲಿ ಬಂಗಾರಪೇಟೆಯ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತಹ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಅವರ ಸಮ್ಮುಖಗಳಲ್ಲಿ ಅವರ ಒಂದು ಕಾರ್ಯ ವೈಖರಿಗಳಲ್ಲಿ ನಡೆದ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ನಾವು ಸಾಂಕೇತಿಕವಾದಂತಹ ಧರಣಿಯನ್ನು ಹಮ್ಮಿಕೊಂಡರು. ಈ ಮೂಲಕ ನಾನು ಪತ್ರಿಕಾ ಮೂಲಕ ಬಹಿರಂಗಪಡಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.